Janakalyana ಸ್ವಾಭಿಮಾನಿ ಸಮಾವೇಶ ನಿಮ್ಮ ಹಾಸನದಲ್ಲಿ ನಡೀತಾ ಇದೆ. ಎಷ್ಟು ಜನ ಇಲ್ಲಿ ಗ್ಯಾದರ್ ಆಗ್ಬೋದು ಅಂತ ಸರ್ ನಿರೀಕ್ಷೆ?
ಹಾಸನದಿಂದ 1 ಲಕ್ಷ ಜನ ಬರ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ 6-7 ಜಿಲ್ಲೆಯಿಂದಲೂ ಕೂಡ ಅವರ ಅಭಿಮಾನಿಗಳು ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ನಾವು ಅದಕ್ಕೆ ನಿರೀಕ್ಷೆ ಮಾಡಿದ್ವಿ, ಒಂದು 2 ಲಕ್ಷದ ಮೇಲೆ ಸೇರ್ತಾರೆ ಅಂತ. ಸೇರ್ತಾರೆ ಜನ.
ಈ ಒಂದು ಕಾರ್ಯಕ್ರಮ ಹಾಸನದಲ್ಲಿ ನಡೀತಾ ಇರೋದ್ರಿಂದ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಒಂದು ರೀತಿ ಬೂಸ್ಟರ್ ಡೋಸ್ ಸಿಗುತ್ತಾ, ಒಂದು ಶಕ್ತಿ ಸಿಗುತ್ತಾ?
100ಕ್ಕೆ 100 ಬೂಸ್ಟರ್ ಡೋಸ್ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ನಮಗೆ ಈಗ ಜನವರಿ ಫೆಬ್ರವರಿನಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಹಾಸನನ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವತ್ತೊಂದು ಮಹಾನಗರ ಪಾಲಿಕೆ ಮಾಡಿದ್ದಾರೆ, ಅದರ ಚುನಾವಣೆ ಬರ್ತಾ ಇದೆ. ಬೇಕಾದಷ್ಟು ಕಲ್ಯಾಣ ಕಾರ್ಯಕ್ರಮಗಳು ಕೊಟ್ಟಂತ ಸಿದ್ದರಾಮಯ್ಯನವರ ಸರ್ಕಾರ ಅದನ್ನು ಅವರಿಗೆ ತಿಳಿಸ್ಬೇಕಲ್ಲ, ಅವ್ರ ಜೊತೆ ಹಂಚ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ.
ಇಡೀ ಸರ್ಕಾರ ಒಂದು ವೇದಿಕೆ ಮೇಲೆ ಹಾಸನದಿಂದ ಗರ್ಜನೆ ಮಾಡ್ತಾ ಇದೆ, ಡೆಲ್ಲಿ ಕೇಳಬೇಕು ಅಂತೇಳಿ.
ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಜೋಡೆತ್ತುಗಳು ಬರ್ತಾ ಇದ್ದಾರೆ. ಅದು ನಮಗೆ ಒಂದು ದೊಡ್ಡ ಶಕ್ತಿ.
DK Shivakumar meeting ಮಾಡಿದ್ಮೇಲೆ Janakalyana samavesha ಅಂತ ಬಂತು.
ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಏನು ಸ್ವಾಭಿಮಾನಿಗಳು, ಏನು ಅಭಿಮಾನಿಗಳಿದ್ರು ನಮ್ಮ ಕಾಂಗ್ರೆಸ್ಸಿನ, ಅವರು ಮಾಡಬೇಕು ಅಂತಕ್ಕಂಥ ಪ್ರಸ್ತಾಪವನ್ನು ಇಟ್ಟರು. ಅದ ನಂತರ ಚರ್ಚೆ ನಡೆದು KPCC ಮತ್ತು AICCನಲ್ಲೆಲ್ಲ ಚರ್ಚೆ ಆಗಿ ಪಕ್ಷದ ಜೊತೆಯಲ್ಲಿ ಅವ್ರನ್ನ ಸೇರಿಸಿಕೊಂಡು ಅವರ ಜಂಟಿಯಾಗಿ ಈ ಕಾರ್ಯಕ್ರಮನ ಮಾಡಿದರೆ ತುಂಬ ಒಂದು ಒಳ್ಳೆ ಇದು ಸಿಗುತ್ತೆ ಅಂತೇಳಿ ಆ ನಂತರದಲ್ಲಿ ಎಲ್ಲ ಇಬ್ಬರೂ ಸೇರಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಲ ಪ್ರದರ್ಶನಕ್ಕೆ ಹಾಸನದಲ್ಲಿ ಈಗಾಗಲೇ ವೇದಿಕೆ ಸಿದ್ಧ ಆಗಿದೆ. ಯಾವುದೇ ಒಂದು ಕಾರ್ಯಕ್ರಮಗಳು ಸಕ್ಸಸ್ ಆಗಬೇಕು ಅಂದರೆ ಅಲ್ಲಿನ ಕಾರ್ಯಕರ್ತರು, ಅಲ್ಲಿನ ಜಿಲ್ಲಾಧ್ಯಕ್ಷರು, ತಾಲೂಕು ಮಟ್ಟದ ಮುಖಂಡರುಗಳು ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಸನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ EH Lakshman ಅವ್ರನ್ನ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಹಾಸನದಲ್ಲಿ MP ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಲೀಡ್ ಬಂತು, ರಾಜ್ಯದ ಒಂದು ಗಮನವನ್ನು ಸೆಳೆದಿದ್ದಂಥ ಕ್ಷೇತ್ರ. ಇದಾದ ಬಳಿಕ ಒಂದು ಬೃಹತ್ ಕಾರ್ಯಕ್ರಮ ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶ ನಿಮ್ಮ ಹಾಸನದಲ್ಲೇ ನಡೀತಾ ಇದೆ. ಎಷ್ಟು ಜನ ಇಲ್ಲಿ ಗ್ಯಾದರ್ ಆಗ್ಬೋದು ಅಂತ ಸರ್ ನಿರೀಕ್ಷೆ?
ಸರ್, ನಾವು ಹಾಸನ ಜಿಲ್ಲೆಯಿಂದ ಹಾಸನದಿಂದ 1 ಲಕ್ಷ ಜನ ಬರ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ 6-7 ಜಿಲ್ಲೆಯಿಂದಲೂ ಕೂಡ ಅವರ ಅಭಿಮಾನಿಗಳು ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಸುಮಾರು 2 ಲಕ್ಷದ ಮೇಲೆ ಸೇರ್ತಕ್ಕಂಥ ಒಂದು ಇದಿದೆ. ನಾವು ಅದಕ್ಕೆ ನಿರೀಕ್ಷೆ ಮಾಡಿದ್ವಿ, ಒಂದು 2 ಲಕ್ಷದ ಮೇಲೆ ಸೇರ್ತಾರೆ ಅಂತ. ಸೇರ್ತಾರೆ ಜನ, ನಮಗೆ ಅದು ಗ್ಯಾರಂಟಿ ಇದೆ. 2 ಲಕ್ಷ ಜನ ಸೇರ್ತಾರೆ ಅನ್ನೋ ಗ್ಯಾರಂಟಿ.
ಈ ಒಂದು ಕಾರ್ಯಕ್ರಮ ಹಾಸನದಲ್ಲಿ ನಡೀತಾ ಇರೋದ್ರಿಂದ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಒಂದು ರೀತಿ ಬೂಸ್ಟರ್ ಡೋಸ್ ಸಿಗುತ್ತಾ, ಒಂದು ಶಕ್ತಿ ಸಿಗುತ್ತಾ? ಮುಂದೆ ಸ್ಥಳೀಯ ಚುನಾವಣೆಗಳಿದೆ, ಸ್ಥಳೀಯ ಸಂಸ್ಥೆ.
100ಕ್ಕೆ 100 ಬೂಸ್ಟರ್ ಡೋಸ್ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ನಮಗೆ ಈಗ ಜನವರಿ ಫೆಬ್ರವರಿನಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಹಾಸನನ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವತ್ತೊಂದು ಮಹಾನಗರ ಪಾಲಿಕೆ ಮಾಡಿದ್ದಾರೆ, ಅದರ ಚುನಾವಣೆ ಬರ್ತಾ ಇದೆ. ಇವೆಲ್ಲದನ್ನೂ ನೋಡ್ಕೊಂಡು ಮತ್ತು ಜನಗಳಿಗೂ ಕೂಡ ಒಂದು ನಮ್ಮ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಬೇಕಾದಷ್ಟು ಕಲ್ಯಾಣ ಕಾರ್ಯಕ್ರಮಗಳು ಕೊಟ್ಟಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಅದನ್ನು ಅವರಿಗೆ ತಿಳಿಸ್ಬೇಕಲ್ಲ, ಅವ್ರ ಜೊತೆ ಹಂಚ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದು ಸಮಾವೇಶ ಮಾಡ್ತಾಯಿದ್ದೀವಿ.
ತುಂಬ ಖುಷಿಯಾಗಿದ್ದೀರಾ ಜಿಲ್ಲಾ ಕಾಂಗ್ರೆಸ್ ನಾಯಕರುಗಳೆಲ್ಲ? ಯಾಕಂದರೆ ಇಡೀ ಸರ್ಕಾರ ಒಂದು ವೇದಿಕೆ ಮೇಲೆ ಹಾಸನದಿಂದ ಗರ್ಜನೆ ಮಾಡ್ತಾ ಇದೆ, ಡೆಲ್ಲಿ ಕೇಳಬೇಕು ಅಂತೇಳಿ.
100% ಸರ್, ನಾವು ಎಲ್ಲ ನಾಯಕರುಗಳು ಕೂಡ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ಸಮುದಾಯದವರು, ಶೋಷಿತ ಸಮುದಾಯ ಅಂತ ನಾವು ಇದು ಮಾಡಿದರೂ ಕೂಡ ಎಲ್ಲ ಮುಂದುವರಿದ ಸಮಾಜಗಳು ಎಲ್ಲವೂ ಸೇರ್ಕೊಂಡು ಬಹಳ ಸಂತೋಷದಿಂದ ಮಾಡ್ತಾಯಿದ್ದಾರೆ. ಯಾಕೆಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಜೋಡೆತ್ತುಗಳು ಬರ್ತಾಯಿದ್ದಾವೆ ನಮಗೆ. ಅದು ನಮಗೆ ಒಂದು ದೊಡ್ಡ ಶಕ್ತಿ.
ಅಲ್ಲ, ನೀವು ಜೋಡೆತ್ತು ಅಂತ ಹೇಳ್ತೀರಿ, ಮೊದಲೆಲ್ಲ ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರು ಬಂತು. DK Shivakumar meeting ಮಾಡಿದ್ಮೇಲೆ Janakalyana samavesha ಅಂತ ಬಂತು. DK Shivakumar ಹೇಳ್ತಾರೆ ಪವರ್ ಶೇರಿಂಗ್ ವಿಚಾರದಲ್ಲಿ ಚರ್ಚೆ ಆಗಿದೆ ಅಂತ, ಸಿದ್ದರಾಮಯ್ಯನವ್ರು ಹೇಳ್ತಾರೆ ವಿಚಾರ ಪ್ರಸ್ತಾಪನ ಮುಂದೆ ಇಲ್ಲ ಅಂತ. ಈ ಹೇಗೆ ಅಂತ ಇದು?
ಅದು ಏನಾಗಿತ್ತು ಅಂತಂದರೆ, ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಏನು ಸ್ವಾಭಿಮಾನಿಗಳು, ಏನು ಅಭಿಮಾನಿಗಳಿದ್ದರು ನಮ್ಮ ಕಾಂಗ್ರೆಸ್ಸಿನ, ಅವರು ಮಾಡಬೇಕು ಅಂತಕ್ಕಂಥ ಪ್ರಸ್ತಾಪವನ್ನು ಇಟ್ಟರು. ಅದು ಮೊದಲನೇ ಪ್ರಸ್ತಾಪ ಅಷ್ಟೇ. ಅದ ನಂತರ ಚರ್ಚೆ ನಡೆದು KPCC ಮತ್ತು AICCನಲ್ಲೆಲ್ಲ ಚರ್ಚೆ ಆಗಿ ಪಕ್ಷದ ಜೊತೆಯಲ್ಲಿ ಅವ್ರನ್ನ ಸೇರಿಸ್ಕೊಂಡು ಅವರ ಜಂಟಿಯಾಗಿ ಈ ಕಾರ್ಯಕ್ರಮನ ಮಾಡಿದರೆ ತುಂಬ ಒಂದು ಒಳ್ಳೆ ಇದು ಸಿಗುತ್ತೆ ಅಂಥೇಳಿ ಆ ನಂತರದಲ್ಲಿ ಎಲ್ಲ ಇಬ್ಬರೂ ಸೇರಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಪಕ್ಷ ಇರಲೇಬೇಕಲ್ಲ, ಪಕ್ಷದ ಚಿಹ್ನೆ ಒಳಗಡೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು AICC ಅಧ್ಯಕ್ಷರು ಕೂಡ ಒಂದು ತೀರ್ಮಾನ ತಗೊಂಡ್ರು. ಪಕ್ಷದ ಚಿಹ್ನೆ ಒಳಗಡೆ ಸ್ವಾಭಿಮಾನಿಗಳು ಸೇರ್ಕೊಂಡು, ಶೋಷಿತರು ಸೇರ್ಕೊಂಡು, ಎಲ್ಲರೂ ಸೇರ್ಕೊಂಡು ಒಂದು ರೀತಿ ಹಬ್ಬದ ರೀತಿಯಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಕ್ಕೆ ಆ ರೀತಿ ಬದಲಾವಣೆ ಆಯ್ತು ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಎಲ್ಲರೂ ಅವರು ಕೂಡ ಒಟ್ಟಾಗಿ ಮಾಡ್ತಾಯಿದ್ದೀವಿ.
ಯಾಕಂದರೆ ಸರ್, ಇಷ್ಟು ದೊಡ್ಡ ಮಟ್ಟದ ಹಣ ಖರ್ಚಾಗುತ್ತೆ, ಇಷ್ಟೊಂದು ವೇದಿಕೆ ಹಾಕಿದರೆ ಇಷ್ಟೊಂದು ಜನಗಳು ಬರಬೇಕು, ನಮ್ಮ ಕ್ಷೇತ್ರದಲ್ಲಿ 100-150 ಬಸ್ಗಳು ಬರುತ್ತೆ, ರಾಜ್ಯದ ರೈತರೀಗ ಮಳೆಗಾಲದಿಂದ ಸಂಕಷ್ಟದಲ್ಲಿದ್ದಾರೆ, ಇಂಥ ಸಂದರ್ಭದಲ್ಲಿ ಕಾರ್ಯಕ್ರಮ ಬೇಕಿತ್ತಾ ಅಂತೇಳಿ ನಿಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ.
ಇಲ್ಲ, ಮಳೆ ಸಂಕಷ್ಟ ಇರ್ತಕ್ಕಂಥದ್ದು ನಾವು ಈಗಾಗಲೇ ಜನಸಾಮಾನ್ಯರು ಸಂಕಷ್ಟದಲ್ಲಿ ಇರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅನೇಕ ಕಲ್ಯಾಣ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಉದಾಹರಣೆಗೆ ಒಂದು ಕುಟುಂಬಕ್ಕೆ ಕನಿಷ್ಠ ಅಂದರೂ 5,000 ರೂಪಾಯಿನ ಸಿದ್ದರಾಮಯ್ಯನವ್ರ ಸರ್ಕಾರ ಪ್ರತಿ ತಿಂಗಳ ಕೊಡ್ತಾ ಇದ್ದಾರೆ, ಪ್ರತಿ ತಿಂಗಳ. ಹಾಗಾದರೆ ಕಷ್ಟ ಏನೂ ಇಲ್ಲದಾಗ ಕಷ್ಟ ಇದ್ದಾರಲ್ಲ, ಈಗ ಒಂದಷ್ಟು ಅಟ್ಲೀಸ್ಟ್ ಸ್ವಲ್ಪ ಭಾಗನಾರು ಒಂದು ಅನ್ನಭಾಗ್ಯ ಯೋಜನೆಯಿಂದ ಊಟ ಮಾಡ್ತಾರೆ, ಆಮೇಲೆ ಶಕ್ತಿ ಯೋಜನೆಯಿಂದ ಅಲ್ಲಿ ಇಲ್ಲಿ ಓಡಾಡ್ತಾರೆ ಸಂತೋಷವಾಗಿ. ಬರ್ತಕ್ಕಂಥ ತಿಂಗಳಿಗೆ 2,000 ರೂಪಾಯಿ ದುಡ್ಡಿನಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೆ ಸ್ಕೂಲ್ ಫೀಸು ಮತ್ತೊಂದು ಕಟ್ಕೊಂತಾರೆ. ಇವೆಲ್ಲವನ್ನೂ ನೋಡಿ ಅವರಿಗೂ ಕೂಡ ನಾವೊಂದು ಶಕ್ತಿ, ಅವರಿಗೆ ನಮ್ಗೆ ಇನ್ನೂ ನಾವು ಏನು ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ವಿಚಾರಗಳನ್ನು ಕೂಡ ಮುಟ್ಟಿಸ್ಬೇಕಲ್ಲ, ಸರ್ಕಾರ ಏನೇನು ಮಾಡಿದೆ ಅಂತೇಳಿ.
ಏನು ಸಂದೇಶ ರವಾನೆ ಮಾಡಕ್ಕೆ ಹೊರಟಿದ್ದೀರಿ? ಹಾಸನ JDS ಭದ್ರಕೋಟೆ ಹಾಸನ, ಹಾಸನ JDS ಏನು ಸಂದೇಶವನ್ನು ಯಾರು
ನಾವೇನೂ ಇಲ್ಲ, ನಾವು ಮಾಡಿರ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮಗಳನ್ನ ಸರ್, ಯಾವುದೂ ಕೂಡ ಭದ್ರಕೋಟೆ ಅನ್ನೋದೆಲ್ಲ ಸುಳ್ಳು, ಆಯಿತಾ? ಅಲ್ಲಲ್ಲ, ಭದ್ರಕೋಟೆ ಅನ್ನೋದು ಏನೂ ಇಲ್ಲ. ಈಗ ನಾವು MP ಗೆದ್ವಲ್ಲ, ಎಲ್ಲಿದೆ ಭದ್ರಕೋಟೆ? ಹಾಸನಲ್ಲಿ ಒಂದು MLA ಇದ್ದಾರೆ. ಆದರೆ ಎಲ್ಲ MLAನೂ ಕೂಡ 1,500 2,000ದಾಗ ಸೋತಿದ್ದಾರೆ. ಅದು ನಮ್ಮ ಸಾಧನೆ.
ಇಂಪ್ರೂವ್ಮೆಂಟ್ ಆಗಿದೆ ಕಾಂಗ್ರೆಸ್?
100% ಆಗಿದೆ ಸರ್. ನೆಕ್ಸ್ಟ್ ಟೈಮ್ ನಾವು ಇಲ್ಲಿ ಕನಿಷ್ಠ ಪಕ್ಷ ಒಂದು 5 MLA ಗೆದ್ದೇ ಗೆಲ್ತೀವಿ ಹಾಸನ ಜಿಲ್ಲೆನಲ್ಲಿ. 5 MLA ಗೆದ್ದೇ ಗೆಲ್ತೀವಿ, ಆ ಕಾನ್ಫಿಡೆನ್ಸ್ ನಮಗಿದೆ.
ದೇವೇಗೌಡರ ಕಡೆ ಹೇಳ್ತಾರೆ ಗರ್ವಭಂಗ ಮಾಡಬೇಕು ಸಿದ್ದರಾಮಯ್ಯ.
ಸರ್, ಅವರು ದೊಡ್ಡವರು, ನಾನು ಹೇಳ್ತೀನಿ. ಅವರು ಯಾವ ಸ್ಟ್ರಾಟಜಿ ಮೇಲೆ ಗರ್ವಭಂಗ ಮಾಡ್ತಾರೆ ಅನ್ನೋದು ನಮಗೇನು ಅದು ಅರ್ಥ ಆಗೋದಿಲ್ಲ. ಬಟ್ ಅವ್ರು ಮಾಡಿದರೆ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತೀವಲ್ಲ.
ಸರ್, ಈಗ ಫುಲ್ ಮ್ಯಾಂಡೇಟರಿ BJP ಕೊಟ್ಟಿದ್ದಾರೆ, ಆದರೂ ಸರ್ಕಾರ ಕೆಡಬೇಕು ಅಂತ ಹೇಳ್ತಾರೆ.
ಹಾಂ, ಹೇಳ್ತಾರೆ ಸರ್. ಈಗ ಅವ್ರಿಗೆ ಹೇಳೋರಿಗೆ ನಾವು ಅವರು ನಾಯಕರಿದಾರಲ್ಲ, ಅವ್ರದ್ದೇ ಆದಂಥ ಸ್ಟ್ರಾಟಜಿ ಒಳಗೆ ಅವ್ರು ಹೇಳ್ತಾರೆ. ಸರ್ಕಾರ ಕೆಡವಲಿಕ್ಕೆ ಅವ್ರು ಏನು ಐಡಿಯಾ ಮಾಡ್ಕೊಂಡಿದ್ರು ನಮಗೆ ಗೊತ್ತಾಗೋದಿಲ್ಲ. ಆದರೆ ನಮ್ಮ ಸರ್ಕಾರ ನಾವು ಸುಭದ್ರವಾಗಿದೆ. ಯಾಕೆಂದರೆ ಈಗಲೇ 135 ಇದ್ದಿದ್ದು ಮತ್ತೆ 3 ಗೆದ್ವಿ, 138 ಆಯಿತು. ಹೆಚ್ಚಿಗೆ ಆಗ್ತಾಯಿದೆ ಹೊರತು ಕಮ್ಮಿ ಆಗಲಿಲ್ವಲ್ಲ. ಹಾಗಾಗಿ ನಾವು ಸುಭದ್ರವಾಗಿದ್ದೀವಿ, ಜನಸಾಮಾನ್ಯರ ಕೆಲಸ ಮಾಡ್ತೀವಿ, ಜನರಿಗೋಸ್ಕರ ನಾವು ಏನು ಬೇಕಾದ್ರೂ.
ಕ್ಲೀನ್ ಹ್ಯಾಂಡ್ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ED, IT.
Sir, ಅದು ಬಂದಿದ್ದು ಅಲ್ಲಲ್ಲ, ED ID ವಿಚಾರಗಳು ಬಂದಿದೆ, ದೂರು ಬಂದಿದೆ, ಅದನ್ನ ಎನ್ಕ್ವೈರಿ ಆಗ್ತಾಯಿದೆ.
ಏನು ಸರ್ ಇದು?
ಅದ್ರ ಬಗ್ಗೆ ಏನು
ಆ ಮುಖಾಂತರ ಸಿದ್ದರಾಮಯ್ಯ ನಾಯಕತ್ವನ ಕುಗ್ಗಿಸೋ ಪ್ರಯತ್ನ ಆಗ್ತಿದೆ.
ಸರ್, ಆಪೋಸಿಷನ್ನರೇ ಒಂದು ತಿಳ್ಕೊಳ್ಳಿ, ಬೇರೆ ಅಪೋಸಿಷನ್ ಪಾರ್ಟಿಯವರಿಗೆ ಬೇರೆ ಯಾವುದೇ ರೀತಿಯಾದಂಥ ಇದಿಲ್ಲ. ಏನು ಹೇಳಿ, ಇವ್ರ ಬಗ್ಗೆ ಇದು ಮಾಡಲಿಕ್ಕೆ ಯಾವುದೋ ಒಂದು ಇಟ್ಕೊಂಡು ಮಾಡ್ತಾಯಿದ್ದಾರೆ, ಅದನ್ನು ನಾವು ಬೇಡ ಅನ್ನೋಕ್ಕೆ ಆಗೋದಿಲ್ಲ.
ಆಗಲ್ಲ ಅಂತೀರಾ ಅವ್ರ ಹೋರಾಟದಲ್ಲಿ?
100ಕ್ಕೆ 100 ಆಗಲ್ಲ ಸರ್, 100ಕ್ಕೆ 100 ಆಗಲ್ಲ. ಯಾಕೆಂತಂದರೆ ಅದು ಯಾರೋ ದಾನ ಕೊಟ್ಟಂಥ ಜಮೀನಿನಲ್ಲಿ ಪರಿಹಾರ ರೂಪದಲ್ಲಿ ಕೊಟ್ಟಂಥ ಸೈಟ್ ವಾಪಸ್ ಕೊಟ್ಬಿಟ್ಟಿದ್ದಾರೆ ಈಗ. ಬಟ್ ಅದು ಪ್ರೋಸೆಸ್ ನಡಿಬೇಕಲ್ಲ, ಎನ್ಕ್ವೈರಿಗಳು ಆಗಬೇಕಲ್ಲ, ಫೈನಲ್ ಆಗಬೇಕಲ್ಲ, ಅದಕ್ಕೋಸ್ಕರ ನಡೀತಾ ಇದೆ. ಬಿಟ್ಟರೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಕ್ತಿ ಇದೆ ಅಂತಕ್ಕಂಥ ಒಂದು ಸಂದೇಶ ರವಾನೆ ಆಗುತ್ತೆ, ತೋರಿಸ್ತಾರೆ. ನಾವು ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೇವೆ ಬೇರೆ ಬೇರೆ. ಇದೇ ಮೈಸೂರು ಭಾಗದಲ್ಲಿ ಇಂಥ 5 ಕಾರ್ಯಕ್ರಮ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಷ್ಮಣರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Hassan.